ಅಯೋಧ್ಯೆಯ ಮಂದಿರನೂ ಸೋರ್ತು, ಈಗ ನೂತನ ಸಂಸತ್ ಭವನನೂ ಸೋರ್ತಾ ಇದೆ. ದೆಹಲಿ ವಿಮಾನ ನಿಲ್ದಾಣದ ಟರ್ಮಿನಲ್ ಒಂದರ ಛಾವಣಿ ಕುಸಿದು ಬಿತ್ತು. ಪ್ರಗತಿ ಮೈದಾನ ಸುರಂಗ ಒಂದು ಮಳೆಗೇನೆ ಈಜುಕೊಳಾಗ್ಬಿಡ್ತು. ಎರಡ್ ಸಾವಿರದ ಏಳ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದಂತಹ ಭಾರತ ಮಂಡಪಂ ಮಳೆ ಬಂದ್ರೆ ಈಜುಕೊಳವಾಗಿದ್ದು ಜಿ ಟ್ವೆಂಟಿ ಶೃಂಗಸಭೆ ಹೊತ್ತಿನಲ್ಲಿ ಸುದ್ದಿಯಾಗಿತ್ತು. ಕೋಟಿ ಕೋಟಿ ಸುರಿಯಲಾಗುವಂತಹ ಮೂಲಸೌಕರ್ಯ ಈ ರೀತಿ ನೀರು ಪಾಲಾಗೋದು ಹೇಗೆ? ಈ ವೈಫಲ್ಯಗಳ ಹೊಣೆಯನ್ನ ಹೊರೋರು ಯಾರು? ಮೂಲಸೌಕರ್ಯ ಮತ್ತು ಅದರ ಮೇಲೆ ಹಾಕಲಾಗುವಂತಹ ಹಣದ ವಿಚಾರವಾಗಿ ಇರುವಂತಹ ಸತ್ಯ ಏನು? ಖರ್ಚಾಗಿದೆ ಅಂತ ಹೇಳಲಾಗುವ ಹಣ ಎಲ್ಲಿ ಖರ್ಚಾಯ್ತು ಅಂತ ಯಾರಿಗೂ ಕೂಡ ಗೊತ್ತಾಗದೇ ಇರೋದು ಹೇಗೆ? ಉದ್ಯಮಿ ಮಿತ್ರರು, ಕಾರ್ಪೊರೇಟ್ಗಳು ಕೊಬ್ಬುತ್ತಾ ಇರುವಾಗ ಮಾಳಿಗೆ ಸೋರ್ತಾ ಇರೋದ್ರ ಮರ್ಮ ಏನು? ದೇಶವನ್ನ ಕಾಡ್ತಾ ಇರುವಂತಹ ಈ ಗಂಭೀರ ಪ್ರಶ್ನೆಯ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ವಿವರವಾಗಿ ಪರಿಶೀಲಿಸೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಬೇಡಿ. ಈಗ ವಿಷಯಕ್ಕೆ ಬರೋಣ. ಸ್ವಾತಂತ್ರ್ಯ ನಂತರ ಮೂಲ ಸೌಕರ್ಯ ಅಭಿವೃದ್ಧಿಗೆ ಯಾವುದೇ ಸರ್ಕಾರ ಖರ್ಚು ಮಾಡಿದ್ರೆ ಕನಿಷ್ಠ ನಾಲ್ಕು ಪಟ್ಟು ಮತ್ತು ಗರಿಷ್ಠ ನಲವತ್ತು ಪಟ್ಟು ಹೆಚ್ಚು ಹಣವನ್ನ ಮೋದಿ ಸರ್ಕಾರ ಕಳೆದ ಹತ್ತು ವರ್ಷಗಳಲ್ಲಿ ಖರ್ಚು ಮಾಡಿದೆ. ಕಾರ್ಪೊರೇಟ್ ವಲಯದ ಪಾಲು ಕೂಡ ಇಲ್ಲಿದೆ. ದೊಡ್ಡ ದೊಡ್ಡ ಕಂಪನಿಗಳ ಹಣ ಕೂಡ ಇದೆ. ದೇಶಾದ್ಯಂತ ರಸ್ತೆಗಳ ಜಾಲ ವಿಸ್ತರಿಸಿಕೊಳ್ತಾನೆ ಇದೆ. ದೇಶದೆಲ್ಲೆಡೆ ವಿಮಾನ ನಿಲ್ದಾಣಗಳು ಬೆಳೀತಾನೆ ಇವೆ. ಸಾರಿಗೆ ವಲಯದಲ್ಲಿ ರಸ್ತೆ, ರೈಲ್ವೆ, ವಾಯುಮಾರ್ಗ, ಜಲಮಾರ್ಗ ಈ ಎಲ್ಲವೂ ಕೂಡ ಸಾಕಷ್ಟು ಪ್ರಗತಿ ಕಂಡಿವೆ. ವಿಶ್ವ ಬ್ಯಾಂಕ್ ಮತ್ತು I M F ವರದಿ ಭಾರತದಲ್ಲಿ ಇನ್ನೂ ಮೂಲ ಸೌಕರ್ಯಗಳ ಅಗತ್ಯ ಇದೆ ಅಂತ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೊಂಬತ್ತರವರೆಗೆ ಅಂದ್ರೆ ಮುಂದಿನ ಲೋಕಸಭೆ ಚುನಾವಣೆವರೆಗೆ ಸುಮಾರು ನೂರ ನಲವತ್ತೇಳು ಲಕ್ಷ ಕೋಟಿ ರೂಪಾಯಿ ಖರ್ಚಾಗಲಿದೆ. ಜಗತ್ತಿನ ವಿವಿಧ ಕಂಪನಿಗಳು ಆ ಕೆಲಸದಲ್ಲಿ ಭಾಗಿಯಾಗತ್ವೆ, ದೊಡ್ಡ ದೊಡ್ಡ ಬ್ಯಾಂಕ್ಗಳು ಭಾಗಿಯಾಗತ್ವೆ. ಕಳೆದ ಹತ್ತು ವರ್ಷಗಳಲ್ಲಿ ನೂರು ಲಕ್ಷ ಕೋಟಿಗೂ ಹೆಚ್ಚು ಈ ದೇಶದ ಮೂಲ ಸೌಕರ್ಯಕ್ಕಾಗಿ ಖರ್ಚಾಗಿದೆ. ದೆಹಲಿ ವಿಮಾನ ನಿಲ್ದಾಣದ ಟರ್ಮಿನಲ್ ಒಂದರ ಮೇಲೂ ಕೂಡ ಈ ಹಣ ಖರ್ಚಾಗಿರಬಹುದಾ? ಅದು ಭಾರಿ ಮಳೆಯ ನಂತರ ಕುಸಿದು ಬಿದ್ದು ಒಬ್ಬ ಅಮಾಯಕನ ಸಾವಿಗೆ ಕಾರಣ ಆಯಿತು. ಆತನ ಕುಟುಂಬದವರ ಕಷ್ಟ ಇನ್ನೂ ಕೂಡ ತೀರಿಲ್ಲ. ಟರ್ಮಿನಲ್ ಒಂದು ಆಗಸ್ಟ್ ಹದಿನೈದರ ಹೊತ್ತಿಗೆ ಮತ್ತೆ ಕಾರ್ಯಾರಂಭ ಆಗಲಿದೆ ಅಂತ ಹೇಳಲಾಗಿದ್ದು, ಕೆಲಸ ಏನೋ ಜೋರಾಗಿ ನಡೆದಿದೆ. ಮೂಲ ಸೌಕರ್ಯಕ್ಕಾದಂಥ ವೆಚ್ಚದಲ್ಲಿ ಅಯೋಧ್ಯೆಯ ರಾಮ ಮಂದಿರ ಕೂಡ ಸೇರಿತ್ತ? ಸಾವಿರಾರು ಕೋಟಿ ರೂಪಾಯಿ ಖರ್ಚಾದ ಬಳಿಕನೂ ಅದರ ಛಾವಣಿನೂ ಸೋರ್ತಾ ಇತ್ತು. ಅದರ ಹೊಣೆಯನ್ನ ಹೊರವ್ರು ಯಾರು? ಈ ದೇಶದ ದೊಡ್ಡ ದೊಡ್ಡ ಬಿಲ್ಡರ್ಗಳು, ಉದ್ಯಮಿಗಳು, ಕಾರ್ಪೊರೇಟ್ ಹೌಸ್ಗಳು ಯಾಕೆ ಮೂಲಸೌಕರ್ಯ ಕ್ಷೇತ್ರಕ್ಕೆ ಬರುತ್ತವೆ? ಈ ದೇಶದ ಮೂಲಸೌಕರ್ಯದ ಮೇಲೆ ಲಕ್ಷ ಕೋಟಿ ಹಾಕೋದಿಕ್ಕೆ ತಯಾರಿರೋದಾಗಿಯೂ ಬಜೆಟ್ಗೂ ಮೊದಲು ಅದಾನಿ ಹೇಳಿದ್ದನ್ನ ನಾವಿಲ್ಲಿ ನೆನಪಿಸ್ಕೊಳ್ಬಹುದು. ಬಜೆಟ್ನಲ್ಲಿ ಹನ್ನೊಂದು ಲಕ್ಷ ಹನ್ನೊಂದು ಸಾವಿರ ಕೋಟಿಯನ್ನ ಮೂಲ ಸೌಕರ್ಯ ಅಭಿವೃದ್ಧಿಗೆ ಹಂಚಿಕೆ ಮಾಡಲಾಗಿದೆ. ಇನ್ನೊಂದು ಕಡೆ ಹೊಸ ಸಂಸತ್ ಭವನ ಕೂಡ ಸೋರ್ತಾ ಇದೆ. ತೆರಿಗೆದಾರರ ಅಷ್ಟೊಂದು ಹಣ ಇದ್ರ ಮೇಲೆ ಖರ್ಚಾಗಿದೆ ಅಲ್ವಾ ಅನ್ನುವಂಥ ಪ್ರಶ್ನೆ ಕೂಡ ಹೇಳುತ್ತೆ. ಯಾಕೆ ದೆಹಲಿಯ ಪ್ರಗತಿ ಮೈದಾನ ಸುರಂಗ ಮಾರ್ಗ ಒಂದು ಮಳೆ ಬಂದ್ರೆ ಈಜುಕೊಳವಾಗ್ಬಿಡುತ್ತೆ? ಭಾರತದ ಆರ್ಥಿಕತೆಗೆ ಮೂಲ ಸೌಕರ್ಯನೇ ಬಹಳ ದೊಡ್ಡ ಆಧಾರ ಅನ್ನೋದನ್ನ ವಿಶ್ವ ಬ್ಯಾಂಕ್ ವರದಿ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ದೇಶದಲ್ಲಿ ರಿಯಲ್ ಎಸ್ಟೇಟ್ ನಿರ್ಮಾಣದಲ್ಲಿ ಒಂದು ಲಕ್ಷ ಮೂವತ್ತು ಸಾವಿರ ಕೋಟಿ ಹೂಡಿಕೆ ಆಗಲಿದೆ ಅಂತ ಆರ್ ಬಿ ಐ ನಾಲ್ಕು ವರ್ಷಗಳ ಹಿಂದೆನೆ ಹೇಳಿತ್ತು. ದೇಶದಲ್ಲಿನ ಬೇರೆ ಬೇರೆ ಪ್ರಾಜೆಕ್ಟ್ಗಳು ಕೂಡ ಸಾವಿರಾರಿವೆ.
ಮಾರ್ಚ್ನಲ್ಲಿ ಮೋದಿ ಬಂಗಾಳಕ್ಕೆ ಹೋಗಿದ್ರು. ಅಲ್ಲಿ ಅವರು ವಿವಿಧ ಯೋಜನೆಗಳಿಗೆ ಚಾಲನೆಯನ್ನ ನೀಡಿದ್ರು. ಅದ್ರ ವೆಚ್ಚ ಒಂದು ಪಾಯಿಂಟ್ ಎಂಟು ಬಿಲಿಯನ್ ಡಾಲರ್ ಅಂದ್ರೆ ಹದಿನಾಲ್ಕು ಸಾವಿರದ ನಾನ್ನೂರು ಕೋಟಿ ರೂಪಾಯಿ. ಅದೇ ತಿಂಗಳಲ್ಲಿ ನಾಗರಿಕ ವಿಮಾನಯಾನ ಸಚಿವ ಹದಿನೈದು ವಿಮಾನ ನಿಲ್ದಾಣಗಳ ಉದ್ಘಾಟನೆ ವಿಚಾರವನ್ನ ಎತ್ತಿದ್ರು. ಅದ್ರ ಮೇಲಿನ ಖರ್ಚು ಹನ್ನೆರಡು ಪಾಯಿಂಟ್ ಒಂದು ಬಿಲಿಯನ್ ಡಾಲರ್ ಅಂದ್ರೆ ತೊಂಬತ್ತಾರು ಸಾವಿರದ ಎಂಟುನೂರು ಕೋಟಿ ರೂಪಾಯಿ. ರಾಷ್ಟ್ರೀಯ ಹೆದ್ದಾರಿ ಯೋಜನೆ ಹದಿಮೂರು ಸಾವಿರದ ಐದುನೂರ ಎಂಬತ್ತೈದು ಕೋಟಿಯದ್ದಾಗಿದೆ. ಅದಿನ್ನೂ ಪೂರ್ತಿ ಆಗಿಲ್ಲ. ಈ ಎಲ್ಲಾ ಯೋಜನೆಗಳ ಬಗ್ಗೆ ಯೋಚನೆ ಮಾಡ್ತಾ ಸಂಸತ್ ಭವನ ಸೋರ್ತಾ ಇರೋದನ್ನ ನೋಡಿದ್ರೆ ಎಷ್ಟೊಂದು ಹಣದ ಮಳೆನೇ ಸುರಿತಾ ಇದೆಯಲ್ವಾ, ಮತ್ತೆ ಎಷ್ಟೆಲ್ಲ ಲೂಟಿ ಆಗ್ತಾ ಇದೆಯಲ್ಲ ಅನ್ನೋಂಥ ಪ್ರಶ್ನೆ ನಮ್ಮನ್ನ ಕಾಡದೇ ಇರೋದಿಲ್ಲ. ಆ ಲೂಟಿಯಲ್ಲಿ ಭಾಗಿಯಾಗುವಂತಹ ಕಾರ್ಪೊರೇಟ್ ವಲಯಕ್ಕೂ ಸರ್ಕಾರಕ್ಕೂ ನಡುವಿನ ಸಂಬಂಧ ಕೂಡ ಚರ್ಚಿಸಬೇಕಾದಂತಹ ಸಂಗತಿ ಆಗತ್ತೆ. ಸಂಸತ್ ಭವನ ಮೊದಲ ಮಳೆಗಾಲಕ್ಕೇನೆ ಈ ಸ್ಥಿತಿಯಲ್ಲಿದೆ. ಹಾಗಾದ್ರೆ ದೇಶದಲ್ಲಿ ಮೂಲಸೌಕರ್ಯ ಮತ್ತು ಅದರ ಮೇಲೆ ಹಾಕಲಾಗುವಂತಹ ಹಣದ ವಿಚಾರವಾಗಿರುವಂತಹ ಸತ್ಯ ಏನಿಲ್ಲಿ? ರಾಷ್ಟ್ರೀಯ ಮೂಲಸೌಕರ್ಯ ಕುರಿತ ಹಾಗೆ ನೂರ ಎಂಟು ಲಕ್ಷ ಕೋಟಿಯ ಯೋಜನೆಯನ್ನ ಸಿದ್ಧಪಡಿಸಲಾಗಿತ್ತು. ಅದೀಗ ಬೇರೆ ಬೇರೆ ಹಂತಗಳಲ್ಲಿ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡರ ನವೆಂಬರ್ನಲ್ಲಿ ರಾಷ್ಟ್ರೀಯ ಹೂಡಿಕೆ ಮತ್ತು ಮೂಲಸೌಕರ್ಯ ನಿಧಿಯನ್ನ ಸ್ಥಾಪಿಸಲಾಯಿತು. ಇದರಲ್ಲಿ ದೇಶದ ಕಾರ್ಪೊರೇಟ್ಗಳ ಪಾಲು ಹೆಚ್ಚಿದ್ದು, ಲಾಭ ಏನಿದ್ರು ಅವುಗಳ ಪಾಲು. ನಿರ್ಮಾಣ ಅಭಿವೃದ್ಧಿ ಯೋಜನೆ ಮತ್ತು ನಿರ್ಮಾಣ ಮೂಲಸೌಕರ್ಯ ಯೋಜನೆಗಳಲ್ಲಿ ವಿದೇಶಿ ಹೂಡಿಕೆಗೆ ಈ ಸಲದ ಬಜೆಟ್ ದಾರಿ ತೆರೆದಿದೆ. ಎರಡೂ ಸೇರಿ ಅರವತ್ತು ಬಿಲಿಯನ್ ಡಾಲರ್ ಅಂದ್ರೆ ನಲವತ್ತೆಂಟು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚು. ರಾಷ್ಟ್ರೀಯ ಮೂಲಸೌಕರ್ಯ ಯೋಜನೆಯಲ್ಲಿ ಒಂಬತ್ತು ಸಾವಿರದ ನೂರ ನಲವತ್ತೆರಡು ಯೋಜನೆಗಳ ಘೋಷಣೆಯಾಗಿದೆ. ಇದರಲ್ಲಿ ಹಿಂದಿನ ವರ್ಷ ಆರ್ ಸಾವಿರದ ಎಂಟುನೂರ ಮೂವತ್ತೈದು ಯೋಜನೆಗಳ ಕೆಲಸ ನಡೀತಾ ಇತ್ತು. ಒಂದು ಪಾಯಿಂಟ್ ಒಂಬತ್ತು ಟ್ರಿಲಿಯನ್ ಡಾಲರ್ಗಳ ಅಂದ್ರೆ ಹದಿನೈದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಯ ಬಜೆಟ್ ಅದಾಗಿತ್ತು. ರಸ್ತೆ ಮತ್ತು ಸೇತುವೆ ನಿರ್ಮಾಣದ ಯೋಜನೆಗಳು ಮೂರ್ ಸಾವಿರದ ಒಂಬೈನೂರ ಆರು. ಇವೆಲ್ಲಕ್ಕೂ ಆರಂಭದ ಮೊತ್ತ ಇಪ್ಪತ್ತೇಳು ಲಕ್ಷ ಕೋಟಿ. ಅದು ಹೋಗ್ತಾ ಹೋಗ್ತಾ ಮೂವತ್ಮೂರು ಲಕ್ಷ ಕೋಟಿ ಆಗುತ್ತೆ. ಅಂದ್ರೆ ಖರ್ಚು ಆರು ಲಕ್ಷ ಕೋಟಿ ಹೆಚ್ಚಾಗುತ್ತೆ ಇಲ್ಲಿ. ಆಯ್ತು, ಆದ್ರೆ ಆಗ್ಲಿ, ಇಷ್ಟೆಲ್ಲಾ ಖರ್ಚಾದ ಮೇಲಿನ ಕತೆ ಆದ್ರೂ ಎಂಥದ್ದು? ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಶುರುವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬರೋ ಹೊತ್ತಿಗೆ ಈ ದೇಶದ ಆರು ಏರ್ಪೋರ್ಟ್ಗಳು ಎಂಥ ದುಸ್ಥಿತಿಗೆ ಬಂದಿವೆ ಅಂತ ಅಂದ್ರೆ ಒಳಗೆ ರನ್ವೇಗೂ ನೀರು ನುಗ್ಗುವಂತ ಸ್ಥಿತಿ ಇದೆ. ಇದನ್ನೆಲ್ಲ ಸುಧಾರಿಸೋದಿಕ್ಕೆ ಮತ್ತೆ ಸುಮಾರು ಒಂದು ಲಕ್ಷ ಕೋಟಿ ಬೇಕು ಅಂತ ಹೇಳಲಾಗತ್ತೆ. ಇದೆಲ್ಲದಕ್ಕೂ ಮಾಡಿರುವಂತಹ ಖರ್ಚು ಮಾತ್ರ ಕಡಿಮೆ ಏನೂ ಇಲ್ಲ. ರಾಮ ಮಂದಿರ ಸಾವಿರದ ಎಂಟುನೂರು ಕೋಟಿ ರೂಪಾಯಿ, ಸಂಸತ್ ಭವನ ಒಂಬೈನೂರ ಎಪ್ಪತ್ತು ಕೋಟಿ ರೂಪಾಯಿ, ಪ್ರಗತಿ ಮೈದಾನ ಸುರಂಗ ಒಂದು ಸಾವಿರ ಕೋಟಿ ರೂಪಾಯಿ. ಇಲ್ಲಿ ಗಮನಿಸಬೇಕಾದಂತಹ ಒಂದು ಸಂಗತಿ ಏನಂದ್ರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂದ್ರೆ ಟ್ರಿಪಲ್ ಪಿ ಮಾಡೆಲ್ ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ವಿಫಲ ಆಗ್ತಾ ಇದೆ. ಯಾಕೆ ವಿಫಲ ಆಗ್ತಿದೆ? ಯೋಜನೆಗಳನ್ನ ನೋಡಿದ್ರೆ ದೊಡ್ಡ ದೊಡ್ಡ ಮೊತ್ತದ ಹಣ ಖರ್ಚಾಗುತ್ತೆ, ಆದ್ರೆ ಅದಕ್ಕೆ ತಕ್ಕ ಹಾಗೆ ಕೆಲಸ ಆಗ್ತಾ ಇಲ್ಲ. ಯಾಕೆ ಹಣ ಖರ್ಚಾಗಿದೆ ಅಂತ ಮಾತ್ರ ಇಲ್ಲಿ ಹೇಳಲಾಗ್ತಿದೆ, ಎಲ್ಲಿ ಖರ್ಚಾಯ್ತು ಅನ್ನೋದು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಪ್ರಮುಖ ಮೂಲಸೌಕರ್ಯ ಐವತ್ತು ಲಕ್ಷ ಕೋಟಿ ರೂಪಾಯಿ ಖರ್ಚಾಗಿದೆ. ಇಂಧನ ವಲಯ ಹದಿನೈದು ಲಕ್ಷ ಕೋಟಿ, ಸಾರಿಗೆ ವಲಯ ಎರಡು ಲಕ್ಷ ಕೋಟಿ. ಇನ್ನು ಗ್ರೀನ್ ಇನ್ಫ್ರಾಸ್ಟ್ರಕ್ಚರ್ ಯೋಜನೆಯಂತೂ ಈ ದೇಶದ ಕಾರ್ಪೊರೇಟ್ ಪಾಲಿಗೆ ದೊಡ್ಡ ಲಾಭ ತರುವಂತ ಯೋಜನೆ ಆಗ್ಬಿಟ್ಟಿದೆ. ಅದರೊಂದಿಗೆ ಇಂಧನ ಮತ್ತು ಸಾರಿಗೆಯನ್ನು ಕೂಡ ಸೇರಿಸಿಕೊಳ್ಳಲಾಗುತ್ತೆ. ಇನ್ನು ಉಳಿದೆಲ್ಲ ಕ್ಷೇತ್ರಗಳನ್ನ ಬಿಟ್ಟು ಇಲ್ಲಿ ಹಣವನ್ನು ಹಾಕಲಾಗುತ್ತೆ.
ಇನ್ನು ರೈಲ್ವೆ ಸ್ಥಿತಿಯು ಕೂಡ ಹೇಳ್ಕೊಳ್ಳೋ ಹಾಗಿಲ್ಲ. ವಂದೇ ಭಾರತ್ ಅಂತ ಕೆಲವೇ ಕೆಲವು ಮಂದಿ ಪ್ರಯಾಣಿಸುವಂತ ರೈಲ್ಗಾಗಿ ಕೋಟ್ಯಾಂತರ ಸುರಿಯುವಾಗ ಜನಸಾಮಾನ್ಯರ ರೈಲು ದುರವಸ್ಥೆಯಲ್ಲಿದೆ. ಅಂದ್ರೆ ಅಗತ್ಯ ಮೂಲಸೌಕರ್ಯದ ಸ್ಥಿತಿ ಏನಿದೆ ಅನ್ನುವಂಥ ಪ್ರಶ್ನೆಯನ್ನ ಇಲ್ಲಿ ಕೇಳ್ಕೊಳ್ಬೇಕಾಗಿದೆ. ಈಗಿನ ರೈಲ್ವೆ ಮಂತ್ರಿಗೆ ರೈಲ್ ಅಪಘಾತಗಳ ಬಗ್ಗೆ ಕೇಳಿದ್ರೆ ಸಾಕು, ಬಿ ಪಿ ಏರಿಸ್ಕೊಂಡು ಹಿಂದಿನ ಸರ್ಕಾರದ ಬಗ್ಗೆ ಮಾತಾಡ್ತಾರೆ, ಅಲ್ಲಿಗೆ ಮುಗಿದು ಹೋಯ್ತು. ಮೂಲಸೌಕರ್ಯ ಅಭಿವೃದ್ಧಿಗೆ ಶೇಕಡ ಎಪ್ಪತ್ತೇಳರಷ್ಟು ಹಣವನ್ನ ಸಾಲದ ರೂಪದಲ್ಲೇ ಪಡಿಬಹುದಾಗಿದೆ. ಅಂದ್ರೆ ಇಲ್ಲಿ ಸತ್ಯ ಏನಂದ್ರೆ, ಕಳೆದ ಒಂದೇ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜೂನ್ ಮೂರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಮೂರರವರೆಗೆ ಕೈಗಾರಿಕಾ ಕ್ಷೇತ್ರದಲ್ಲಿ ಎರಡ್ ಲಕ್ಷ ಅರವತ್ತೈದು ಸಾವಿರ ಕೋಟಿ ಸಾಲನೇ ಇದೆ. ಇನ್ನು ವಸತಿ ವಲಯದಲ್ಲಿ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿ ಸಾಲ ಇದೆ. ಮೂಲಸೌಕರ್ಯದ ಹೆಸರಿನಲ್ಲಿ ಅಷ್ಟೊಂದು ಮೊತ್ತದ ಹಣ ಖರ್ಚಾದಾಗ್ಲೂ ಕೂಡ ನಿರ್ಮಾಣವಾದಂತಹ ಕಟ್ಟಡಗಳು ಅದು ಹೇಗೆ ಸೋರ್ತವೆ? ಅಂದ್ರೆ ಕಡಿಮೆ ಹಣವನ್ನು ಖರ್ಚು ಮಾಡ್ಲಾಯ್ತಾ ಅಥವಾ ಕಾಮಗಾರಿಯ ಗುಣಮಟ್ಟ ಸರಿ ಇರ್ಲಿಲ್ವಾ? ಹಣ ಹಾಕಿ ಹಣ ತೆಗೆಯೋದೇ ಗುರಿಯಾದ್ರೆ ಮೂಲಸೌಕರ್ಯ ಅಭಿವೃದ್ಧಿ ಅನ್ನೋದು ಬರೀ ಲೊಳಲೊಟ್ಟೆ. ಸರ್ಕಾರ ಕಾರ್ಪೊರೇಟ್ಗಳನ್ನೇ ಬೆಳೆಸ್ತಾ ಇರುವಾಗ ಇಲ್ಲಿ ಮಾಳಿಗೆ ಸೋರದೆ ಇರೋದು ಸಾಧ್ಯನಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ Vartha Bharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.